ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ನನ್ನ ಬ್ಲಾಗ್ನಲ್ಲಿ ರಾಗಿ ರೊಟ್ಟಿನ ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಹಸಿಮೆಣಸಿನ್ಕಾಯಿನ ಕೂಡ ಕಟ್ ಮಾಡಿದ್ದೀನಿ, ಉಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕಾಯನ್ನು ತುರಿದು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ವೀಕ್ಷಿಸ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಈಗ ನಾನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಕಾಯಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ. ಇವಾಗ ಏನು ಪದಾರ್ಥ ತೋರಿಸಿದ್ದೆ ಅದನ್ನೆಲ್ಲವನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ರಾಗಿಯನ್ನು ನಮ್ಮ ಪ ಆಹಾರ ಪದಾರ್ಥದಲ್ಲಿ ಬಳಸೋದ್ರಿಂದ ತುಂಬ ಹೆಲ್ದಿಯಾಗಿರ್ತೀವಿ. ಸೊ ಹಾಗಾಗಿ ನಾನು ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಅಂಬ್ಲಿನ ಮಾಡೋದು ಜಾಸ್ತಿ. ಸ್ವಲ್ಪ ದಿನ ಗ್ಯಾಪ್ ಆಗೋಯ್ತು ನಾನು ವೀಡಿಯೋಸ್ಗಳು ಅಪ್ಲೋಡ್ ಮಾಡೋದು. ಏನಕ್ಕೆ ಅಂತಂದರೆ ನನಗೆ ಹೆಲ್ತ್ ಇಶ್ಯೂ, ಅಂದರೆ ಕೋಲ್ಡ್ ಆಗಿದ್ದರಿಂದ ವಾಯ್ಸ್ ಎಲ್ಲ ಸಿಕ್ಕಾಪಟ್ಟೆ ಚೇಂಜ್ ಆಗಿತ್ತು. ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಈಗ ಎಲ್ಲ ಪದಾರ್ಥನ ಹಾಕೊಂಡ್ಮೇಲೆ ಚೆನ್ನಾಗಿ ಒಂದು ಸತಿ ಕಲಿಸ್ಕೊಳ್ಬೇಕು. ಇವಾಗ ನೀರನ್ನು ಹಾಕ್ಕೊಳ್ಬಾರ್ದು. ಏನಕ್ಕೆ ಅಂತಂದರೆ ಈರುಳ್ಳಿಯಲ್ಲಿ ಇರುವಂತಹ ನೀರಿನ ಅಂಶದಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಾಗೆಯೇ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು, ಮೂರು ಜನಕ್ಕೆ ಬೇಕಾ, ನಾಲ್ಕು ಜನಕ್ಕೆ ಬೇಕಾ ಅಂತ ನೋಡಿಕೊಂಡು ರಾಗಿ ಹಿಟ್ಟನ್ನು ನಾವಿಲ್ಲಿ ಬಳಸ್ಕೋಬೇಕು. ನಾನು ಇಲ್ಲಿ ಎರಡೂವರೆ ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟನ್ನು ಬಳಸ್ಕೊಂಡು ಚೆನ್ನಾಗಿ ಫಸ್ಟು ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನೀರನ್ನು ಹಾಕದೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ತದನಂತರದಲ್ಲಿ ನಮಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇಲ್ಲಿ ನಾನು ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಚೆನ್ನಾಗಿ ನೀರು ಹಾಗೆಯೇ ಸ್ವಲ್ಪ ಎಣ್ಣೆನ ಕೂಡ ಬಳಸ್ಕೊಂಡಿದ್ದೀನಿ. ಅಡುಗೆ ಎಣ್ಣೆನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಚೆನ್ನಾಗಿ ಲಟ್ಸೋದಿಕ್ಕೆ ಈಸಿಯಾಗಿ ಬರುತ್ತೆ. ಯಾವ ರೀತಿ ಮುದ್ದೆ ಕಟ್ಟಕ್ಕೆ ಬರುತ್ತಲ್ಲ ಅದೇ ರೀತಿ ನಾನಿಲ್ಲಿ ಕಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಇರೋ ಕಾರಣದಿಂದ ನನಗೆ ಸ್ವಲ್ಪನೇ ಸಾಕಾಗತ್ತೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇನ್ನು ತಟ್ಟಕ್ಕಿಂತ ಮುಂಚೆನೇ ಅಂತ ಹೇಳಿಬಿಟ್ಟು. ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, subscribe ಮಾಡಿಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ನಿಮಗೆ ಏನೇ ಒಂದು ರೆಸಿಪಿ ಇಷ್ಟ ಆಗಿಲ್ಲ ಅಂದರೆ ಅಥವಾ ಅದರಲ್ಲಿ ಏನಾದರೂ ತಪ್ಪಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ನಾನು ರಾಗಿ ರೊಟ್ಟಿ ಮಾಡುವಾಗ ತುಪ್ಪನ ಬಳಸ್ತೀನಿ. ಹೆಲ್ದಿ ಇರೋದ್ರಿಂದ ಮನೇಲೇ ಮಾಡಿದಂಥ ತುಪ್ಪನ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಸೊ ನಾನಿಲ್ಲಿ ಒಂದೆರಡು ಥರ ನೋಡಿದೆ, ಟ್ರೈ ಮಾಡಿದೆ. ಎಣ್ಣೆ ಕವರ್ ಇರುತ್ತೆ ಅಲ್ವಾ, ಎಣ್ಣೆನ ಬಳಸ್ಕೊಂಡಾದಮೇಲೆ ಎಣ್ಣೆ ಕವರ್ ಮೇಲೆ ನಾವು ರಾಗಿ ರೊಟ್ಟಿಯನ್ನು ತಟ್ಟುತ್ತೀವಿ. ಹಾಗೆಯೇ ಬಾಳೆ ಎಲೆಯಲ್ಲಿ ಕೂಡ ತಟ್ಬೋದು. ನನಗೆ ಯಾವುದ್ರಲ್ಲಿ ಈಸಿ ಆಗುತ್ತೆ ಅಂತ ನೋಡಬೇಕಿತ್ತು, ಹಾಗಾಗಿ ಒಂದು ಟ್ರೈ ಮಾಡೋಣ ಅಂತ ನಾನು ಫಸ್ಟು ಈ ಥರ ಮಾಡಿಕೊಂಡೆ. ಚೆನ್ನಾಗಿ ತಟ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ಹೋಲ್ಗಳನ್ನು ಮಾಡ್ಕೊಳ್ತಿದ್ದೀನಿ. ಏನಕ್ಕೆ ಅಂತಂದರೆ ಬೇಗ ರೊಟ್ಟಿ ಬೇಯುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ.
ಸೊ ನಾನು ಹಂಚ್ ಮೇಲೆ ಹಾಕಿದೆ, ಬಟ್ ನನಗೆ ಅದೇನೋ ಕರೆಕ್ಟಾಗಿ ಬರಲಿಲ್ಲ, ಎಲ್ಲ ಮುರಿದೋಗ್ಬಿಡ್ತು. ಅದಕ್ಕೋಸ್ಕರ ಬಾಳೆದೆಲೆನ ಬಾಡಿಸ್ಕೊಂಡು ನೀಟಾಗಿ ನಾನು ಅದ್ರ ಮೇಲೆ ತಟ್ಟಿ ಹಾಕಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಇವಾಗ. ಸೊ ನಾನು ಮೊದಲು ಮಾಡಿದಂಥ ರೊಟ್ಟಿ ಮುರಿದು ಮುರಿದು ಹೋಗ್ಬಿಡ್ತು, ಅದಕ್ಕೋಸ್ಕರ ನಾನು ಆ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಹಾಕಿಲ್ಲ. ಎಲ್ಲರೂ ಮೊದಲು ಕಲಿಬೇಕಾದ್ರೆ ಹಾಗೇ ಅಲ್ವಾ, ಕಲಿಯೋವರೆಗೂ ಕಷ್ಟ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತೆ, ಹಾಗೆಯೇ ಕೂಡ ನಮ್ಮದು ಇವಾಗ. ಸೊ ಸ್ವಲ್ಪ ಮಟ್ಟಿಗೆ ನನಗೂ ತಿಳ್ಕೊಂಡ ಹಾಗೆ ನಾನು ಮಾಡ್ತಾಯಿದ್ದೀನಿ. ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ರಾಗಿ ರೊಟ್ಟಿ ಚೆನ್ನಾಗಿ ಬೆಂದಿದೆ ಕೂಡ. ಇವಾಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಏನಕ್ಕೆ ಹಾಕಿದ್ದೀನಿ ಅಂದರೆ ಮಕ್ಕಳು ಎತ್ತಿಟ್ಬಿಡ್ತಾರೆ, ಆದ ಕಾರಣದಿಂದ ಈರುಳ್ಳಿ ಎಲ್ಲ ನೀಟಾಗಿ ನಾವು ಇದರಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾರಿಗೆಲ್ಲ ರಾಗಿ ರೊಟ್ಟಿ ಇಷ್ಟ ಆಯಿತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡಿ friends. Thank you so much. Next ಬ್ಲಾಗ್ನಲ್ಲಿ ಸಿಗ್ತೀನಿ. ಬಾಯ್.